ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಹಳ ವಿಶೇಷವಾದ ಒಂದು ನಮ್ಮ ಉಡುಗೆ ತೊಡುಗೆಗಳ ವಿಚಾರವಾಗಿ ಅದರಲ್ಲಿ ನಮ್ಮ ಪರಿವರ್ತನೆ ಹೇಗಿರುತ್ತೆ ಅನ್ನೋದರ ವಿಚಾರವನ್ನು ತಿಳಿಸ್ತೀನಿ. ಎಲ್ಲರೂ ಕೂಡ ಶರ್ಟ್ ಹಾಕ್ಕೊಳ್ತೀರಿ, ಅದು ಟೀ ಶರ್ಟ್ ಇರಬಹುದು ಅಥವಾ ಜುಬ್ಬ ಇರಬಹುದು ಅಥವಾ ಮಾಮೂಲಿ ಶರ್ಟ್ ಇರಬಹುದು. ಹೆಣ್ಣು ಮಕ್ಕಳು ಕೂಡ ನಿಮ್ಮ ಅಂಗಿಗಳನ್ನು ಹಾಕ್ಕೊಳ್ತೀರಿ, ಚೂಡಿದಾರ, ಸಲ್ವಾರ್ ಕಮೀಸ್ ಏನೇನು ಹೆಸರುಗಳಲ್ಲಿ ಹಾಕ್ಕೊಳ್ತೀರಿ. ಸಾಕಷ್ಟು ಎಲ್ಲವೂ ಕೂಡ ಗುಡ್ಡಿ ಇದ್ದೇ ಇರುತ್ತೆ. ಅದರಲ್ಲಿ ಗಂಡು ಮಕ್ಕಳು ಹಾಕ್ಕೊಳ್ಳೋಂಥ ಶರ್ಟಲ್ಲಿ ಬಟನ್ಸ್ ಇದ್ದೇ ಇರುತ್ತೆ. ಬಟನ್ಸ್ ಹಾಕ್ಕೊಳ್ಳೋಂಥ ವಿಚಾರದಲ್ಲಿ ಮತ್ತು ನಿಮ್ಮ ಮೊಬೈಲಲ್ಲಿ ನೀವು ಲಾಕ್ ಹಾಕ್ಕೊಳ್ತೀರಿ, ಅದು ಡಾಟ್ನ ಒಂದಷ್ಟು ಡಾಟ್ಸ್ ಕೊಟ್ಟಿರ್ತಾರೆ, ಆ ಡಾಟ್ಸ್ನ ಕನೆಕ್ಟ್ ಮಾಡಿ ಓಪನ್ ಆಗುವಂಥದ್ದು ಎಲ್ಲ ಮೊಬೈಲ್ಗಳಲ್ಲೂ ಇರುವಂತಹ ವ್ಯವಸ್ಥೆ. ಇದರಲ್ಲಿ ನಮ್ಮ ಜೀವನ ಶೈಲಿಯನ್ನು ನಾವು ಪರಿವರ್ತನೆ ಮಾಡ್ಕೊಳ್ಬಹುದು ಅಂತಂದರೆ ಅದು ಒಂದು ರೀತಿ ನಿಮಗೆಲ್ಲ ನಗೆಪಾಟ್ಲು ಅನ್ನಿಸ್ಬಹುದು, ಆದರೆ ಇರೋದು ವಾಸ್ತವ. ಕೆಲವೊಂದು ರಿಂಗ್ ಟೋನ್ಸ್ ಆಗಲಿ, ಕೆಲವೊಂದು ವಹಿವಾಟುಗಳಾಗಲಿ ನಮ್ಮ ಜೀವನ ಶೈಲಿಯನ್ನು ಕೆಳಗೂ ಮಾಡುತ್ತೆ, ಮೇಲೂ ಮಾಡುತ್ತೆ. ಇಂತಹ ಒಂದು ವಿಚಾರವನ್ನು ನಾನಿವತ್ತು ತಿಳಿಸ್ತೀನಿ. ಮೊದಲನೇದಾಗಿ, ರಾತ್ರಿ ಹೊತ್ತು ತಲೆ ಹತ್ರ ಮೊಬೈಲ್ ಇಟ್ಕೊಳ್ಳೋದನ್ನು ದೂರ ಮಾಡಿ. ಯಾಕೆ ದೂರ ಮಾಡಬೇಕು ಅಂತಂದರೆ ಅದರಲ್ಲಿ ಎಲೆಕ್ಟ್ರಿಸಿಟಿ ಪಾಸ್ ಆಗ್ತಾ ಇರುತ್ತೆ, ಜೊತೆಗೆ ಅದು ಲೈಟ್ ಬರ್ತಾ ಇರುತ್ತೆ. It may be ಅದು ಆನ್ ಆದಾಗಲಿ ಅಥವಾ ಅದಕ್ಕೇನಾದರೂ ತಾಕದಾಗಲಿ ಲೈಟ್ ಆನ್ ಆಗುತ್ತೆ. ಆ ಲೈಟ್ ಆನ್ ಆದಾಗ ದೀಪ ಅಂತ ಹೇಳ್ತೀವಿ, ಲೈಟ್ ದೀಪ ಎರಡೂ ಒಂದೇ. ತಲೆ ಹತ್ರ ದೀಪ ಹಚ್ಚೋದು ಬೇರೆ ಸಂದರ್ಭದಲ್ಲಿ. ನಾವೇನು ಮಾಡ್ತೀವಿ, ಅದನ್ನು ತಲೆ ಕೆಳಗಡೆ ಇಟ್ಕೊಂಡಿರ್ತೀವಿ ಅಂತಂದರೆ ಯಾವಾಗ ದೀಪ ಹಚ್ತಾರೆ ಅಂತ ನಾನು ಬಾಯ್ಬಿಟ್ಟು ಹೇಳೋದಿಲ್ಲ, ನಿಮಗೆ ಗೊತ್ತಿರುತ್ತೆ. ತಲೆ ಹತ್ರ ದೀಪ ಇಡಬಾರ್ದು ಅಂತ ಹೇಳಿ.
ಅದರಿಂದ ಮೊಬೈಲ್ಗಳನ್ನು ಸ್ವಲ್ಪ ದೂರವಾಗಿ ಇಟ್ಕೊಳ್ಳಿ. ರಾತ್ರಿ ಹೊತ್ತು ಅಕಸ್ಮಾತ್ ಏನಾದರೂ ಎಮರ್ಜೆನ್ಸಿ ಕಾಲ್ ಬರುತ್ತೆ ಅನ್ನೋ ಯೋಚನೆ ಇದ್ದರೆ ಮನೆಯಲ್ಲಿ ತಲೆಯ ಭಾಗದಲ್ಲಿಡಬೇಡಿ, ಆ ಕಡೆ ಎಲ್ಲರೂ ದೂರವಾಗಿ ನೀವು ಚಾರ್ಜಿಗೆ ಹಾಕ್ಕೊಳ್ಳಿ. ಇದು ಮೊದಲನೇದು. ಎರಡನೇದು, ಶರ್ಟ್ ಬಟನ್ಗಳನ್ನು ಸಾಕಷ್ಟು ಜನ ಶರ್ಟ್ ಹಾಕೋದಾಗಲಿ ಕೋಟ್ ಹಾಕೋದಾಗಲಿ ಮಾಡುವಾಗ ಮೇಲಿಂದ ಬಟನನ್ನು ಕೆಳಗಡೆ ಹಾಕ್ತಾ ಹೋಗ್ತಾರೆ. ಅಂದರೆ you are depressing, you are deteriorating your development ಅಂತ ಅರ್ಥ. ನಿಮ್ಮ ಏಳಿಗೆಯನ್ನು ನೀವೇ ಕೆಳಗಡೆ ತಳ್ತಾ ಇದ್ದೀರಿ ಅಂತ ಅರ್ಥ. ಅದರಿಂದ ಕೆಳಗಡೆಯಿಂದ ಮೇಲ್ಗಡೆಗೆ ಬಟನ್ ಹಾಕೊಳ್ತಾ ಹೋಗಿ ನಿಮ್ಮ ಆತ್ಮವಿಶ್ವಾಸ ವೃದ್ಧಿ ಆಗೋದಕ್ಕೆ ನಿಮ್ಮ ಚಟುವಟಿಕೆಗಳೇ ಸಹಾಯ ಆಗತ್ತೆ. ಹಾಗೆ ಈ ಬಟನ್ಸ್ ಏನು ನೀವು ಒಂದೊಂದು ಪಾಯಿಂಟ್ನ ಲಿಂಕ್ ಮಾಡಿ ಮೊಬೈಲ್ ಲಾಕಿಂಗ್ ಇಟ್ಕೊಳ್ತೀರಿ, ಅದನ್ನು ಡೌನ್ ಆ್ಯರೋ ಆಗಲಿ ಅಥವಾ ಯು ಶೇಪಲ್ಲಾಗಲಿ ಕೆಳಗಡೆಗೆ ನಿಲ್ಲಿಸಬೇಡಿ. ಯಾವಾಗಲೂ ಕೂಡ ಅದು ಆಕಾಶವನ್ನು ನೋಡೋ ರೀತಿಯಲ್ಲಿ ರೈಟ್ ಮಾರ್ಕ್ ಆಗಲಿ ಅಥವಾ ಉಲ್ಟಾ ಯು ಮಾಡಬೇಡಿ, ಯು ಶೇಪ್ ಆಗಲಿ ಅಥವಾ ವಿ ಶೇಪ್ ಆಗಲಿ ಈ ರೀತಿ ಕನೆಕ್ಟ್ ಮಾಡ್ಕೊಳ್ಳೋಂಥ ಅಭ್ಯಾಸ ಮಾಡ್ಕೊಳ್ಳಿ. ಆವಾಗ ನಮ್ಮ ಜೀವನ ಶೈಲಿ ಬದಲಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಇದನ್ನೆಲ್ಲ ಹೇಳ್ತಾ ಇದ್ದೀರಲ್ಲ, ಖಂಡಿತವಾಗ್ಲೂ ಇದೆಲ್ಲ ವರ್ಕೌಟ್ ಆಗುತ್ತಾ ಅಂತಂದರೆ ನೀವೇ ಮಾಡಿ ನೋಡಿ. ನಿಮ್ಮ ದೇಹದ ಒಂದೊಂದು ಅಂಗಾಂಗಗಳು, ಅದಕ್ಕೆ ಏನಕ್ಕೆ ಹೇಳ್ತಾರೆ, ದಕ್ಷಿಣ ಭಾಗದಲ್ಲಿ ತಲೆ ಹಾಕಿ ಮಲಗಿ ಏಳುವಾಗ ಪೂರ್ವ ದಿಕ್ಕನ್ನು ನೋಡಿಕೊಂಡು ಏಳು ಅಂತ ಹಿರಿಯರು ಯಾಕೆ ಹೇಳ್ತಾರೆ ಅಂತಂದರೆ, ಪೂರ್ವದ ನಡೆ ಮತ್ತು ಉತ್ತರದ ನಡೆ ನಮಗೆ ಅಭಿವೃದ್ಧಿಯನ್ನು ಕೊಡುತ್ತೆ. ಅದಕ್ಕೆ ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿ ಬಾಗಿಲುಗಳನ್ನು ಇಡಿ ಅಂತ ಹೇಳ್ತಾರೆ. ಸೂರ್ಯ ಪೂರ್ವದಿಂದ ಉದಯಿಸ್ತಾ ಹೋಗ್ತಾನೆ, ಹಾಗೆ ಉತ್ತರದ ಕಡೆಯಲ್ಲಿ ಚಂದ್ರ ಏಳ್ತಾ ಬರ್ತಾನೆ. ಹಾಗಾಗಿ ಪೂರ್ವ ಮತ್ತು ಉತ್ತರ ನಮ್ಮ ಜೀವನವನ್ನು ಏಳಿಗೆಯ ಕಡೆಗೆ ಕರ್ಕೊಂಡು ಹೋಗುತ್ತೆ ಅಂತ ಹೇಳ್ತಾರೆ. ಹೀಗೆ ಕೆಳಭಾಗದಿಂದ ಮೇಲ್ಭಾಗಕ್ಕೆ ನಾವು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ, ನಡಿತೀವಿ. ಮೊದಲನೇದಾಗಿ ನಾವು ಆಶೌಚಕ್ಕೆ ಹೋಗ್ತೀವಿ, ಆ ನಂತರ ತಲೆಗೆ ಸ್ನಾನ ಮಾಡ್ತೀವಿ. ಇವೆಲ್ಲವೂ ಕೂಡ ನಮ್ಮ ದೇಹದಲ್ಲಿ ಭಗವಂತ ಅಳವಡಿಸಿಕೊಟ್ಟಿರುವಂತಹ ಕ್ರಿಯೆ ಆಗಿರುತ್ತೆ. ಊಟ ಮಾಡಿದ್ದು ಕೆಳಗಡೆಗೆ ಹೋಗಿ ರಕ್ತ ಅದರ ಶಕ್ತಿ ಮೇಲ್ಭಾಗಕ್ಕೆ ಪಸರಿಸ್ತಾ ಹೋಗುತ್ತೆ ತಲೆವರೆಗೂ ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥದ್ದು. ಹೀಗೆ ನಮ್ಮ ನಡವಳಿಕೆಯಿಂದ ಕೂಡ ನಾವು ನಮ್ಮ ಜೀವನ ಶೈಲಿಯನ್ನು ಅತ್ಯಂತ ಸುಂದರವಾಗಿ ರೂಪಿಸ್ಕೊಳ್ಬಹುದು ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.